ಆನೇಕಲ್ನಲ್ಲಿ ನಕಲಿ ವಕೀಲನನ್ನು ಪತ್ತೆ ಹಚ್ಚಿದ ಪೊಲೀಸರು. ಕೋರ್ಟ್ನಲ್ಲಿ ಅಸಲಿ ವಕೀಲನಂತೆ ಕಕ್ಷಿದಾರನ ಪರವಾಗಿ ಪ್ರತಿನಿಧಿಸಿದ್ದ ನಕಲಿ ವಕೀಲ ವಾಮನ್. ನಕಲಿ ವಕೀಲನ ವಾಮನ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ದೂರು ದಾಖಲಿಸಿದ ಆನೇಕಲ್ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ರವೀಶ್ ಕುಮಾರ್. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ಘಟನೆ. ಉಪವಿಭಾಗಾಧಿಕಾರಿಗಳ ಕೋರ್ಟ್ನಲ್ಲಿ ಕಕ್ಷಿದಾರರ ಪರ ಭಾಗವಹಿಸಿದ್ದ ನಕಲಿ ವಕೀಲ. ವಕೀಲನಲ್ಲದಿದ್ದರೂ ಕಪ್ಪು ಕೋಟ್ ಧರಿಸಿ ವಕೀಲನಂತೆ ಕಕ್ಷಿದಾರನ ಪರವಾಗಿ ಪ್ರತಿನಿಧಿಸಿದ್ದ ವಾಮನ್. ಈತನ ವರ್ತನೆ ಬಗ್ಗೆ ಅನುಮಾನಗೊಂಡು ವಿಚಾರಿಸಿದ ವಕೀಲರು. ಈ ವೇಳೆ ನಾನು ಗ್ಲೋಬಲ್ ಕಾನೂನು ಕಾಲೇಜಿನಲ್ಲಿ ಎರಡನೇ ವರ್ಷದ ವಿದ್ಯಾರ್ಥಿ ಎಂದು ಹೇಳಿದ ವಾಮನ್. ವಾಮನ್ ಈ ಹಿಂದೆ ಯಾವುದೋ ಪ್ರಕರಣವೊಂದರಲ್ಲಿ ಮಾಧ್ಯಮಗಳಲ್ಲಿ ತಾನು ವಕೀಲನಂತೆ ಬಿಂಬಿಸಿಕೊಂಡಿದ್ದ. ಟಿವಿ ಮಾಧ್ಯಮಗಳಲ್ಲಿ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಜನರಿಗೆ ಮೋಸ ಮಾಡುತ್ತಿದ್ದ ನಕಲಿ ವಕೀಲ ವಾಮನ್. ಆನೇಕಲ್ ಕೋರ್ಟ್ನಲ್ಲಿ ತಾನು ಲೋಕಾಯುಕ್ತ ವಕೀಲನೆಂದು ಬಿಂಬಿಸಿಕೊಂಡು ಜನಕ್ಕೆ ಮೋಸ.
ಇರ್ತಕ್ಕಂಥ ವ್ಯಕ್ತಿ ಯಾವುದೋ ಒಂದು ಹಳೆಯ ದ್ವೇಷವನ್ನು ಇಟ್ಕೊಂಡು ಪದೇ ಪದೇ ನನ್ನ ಮೇಲೆ ಈ ರೀತಿ ನಾವು ಹೋಗ್ತಾ ಇದ್ದರೆ ನನ್ನನ್ನು ಗುರಾಯಿಸೋದು, ನೀವು ಇಂಡೈರೆಕ್ಟಾಗಿ ಇನ್ನು ಮುಗಿಸ್ದೆ ಬಿಡೋದಿಲ್ಲ ಅಂತ ಹೇಳೋದು, ಈ ರೀತಿ ಭಾಳ ಅವಾಚ್ಯ ಶಬ್ದಗಳನ್ನು ಬಳಸೋದು, ನನ್ನನ್ನು ಯಾವ್ದಾದ್ರು ರೀತಿಯಲ್ಲಿ ಮುಗಿಸ್ಲೇಬೇಕು ಅಂತಕ್ಕಂಥ ಒಂದು ಕೆಟ್ಟ ಮನಸ್ಸನ್ನು ಇಟ್ಕೊಂಡು ಇವತ್ತು ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ನನ್ನ ಕತ್ತನ್ನು ಅದುಮಿ ಹಿಡ್ಕೊಂಡು ನಾನು ಉಸಿರಾಡದೇ ರೀತಿ ನನಗೆ ತೊಂದರೆ ಕೊಟ್ಟು ನಾನು ಇನ್ನೇನು ಸತ್ತೇ ಹೋದ್ನೇನೋ ಅನ್ನೋ ರೀತಿಯಲ್ಲಿ ಫೀಲಾಗಿ ನಾನು ಬಾಯಿ ಬಡ್ಕೊಂಡಾಗ ನಮ್ಮ ಸ್ನೇಹಿತರು ಬಂದು ಬಿಡಿಸಿದ್ದಕ್ಕೆ ಬಿಟ್ಟ ಸಂದರ್ಭದಲ್ಲಿ ಎದೆಗೆ ಗುದ್ದಿ, ಯಾವತ್ತಾದರೂ ನಿನ್ನ ಕೊಲೆ ಮಾಡದೆ ಬಿಡೋದೇ ಇಲ್ಲ ಅಂತ ಹೇಳಿ ಹೋಗಿದ್ರು.
ಇದರಿಂದ ಪವಿತ್ರವಾದ ವಕೀಲ ವೃಂದಕ್ಕೆ ಕಳಂಕ ಎಂದು ಎಫ್ಐಆರ್ನಲ್ಲಿ ಉಲ್ಲೇಖ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಆದ್ದರಿಂದ ನಮ್ಮಂಥ ವಕೀಲರಿಗೆ ರಕ್ಷಣೆ ಇಲ್ಲ ಅಂದರೆ ಸಾರ್ವಜನಿಕರ ಸ್ಥಿತಿ ಏನು ಅನ್ನೋದನ್ನು ನಾವು ವಕೀಲರಾಗಿ ಯೋಚನೆ ಮಾಡ್ತಕ್ಕಂಥ ಸ್ಥಿತಿ ನಮ್ಮ ಮುಂದೆ ಬಂದಿದೆ. ಆದ್ದರಿಂದ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಆತನ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳೋದ್ರ ಮೂಲಕ ನಮಗೆ ವಕೀಲರಿಗೆ ರಕ್ಷಣೆಯನ್ನು ನೀಡಬೇಕು ಅಂತ ಈ ಮೂಲಕ ನಮ್ಮ ಸಂಘದ ಮೂಲಕ ನನ್ನ ವೈಯಕ್ತಿಕವಾಗಿ ನಾನು ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ತೇನೆ.